Indastry Round ಅಪ್ಗೆ ಸ್ವಾಗತ. ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾದ ವಿಶೇಷ ಹಾಡಿನ ಚಿತ್ರೀಕರಣ ಗೋವಾದಲ್ಲಿ ನಡೀತಾ ಇದೆ. ಹೆಸರಾಂತ ಕೊರಿಯೋಗ್ರಾಫರ್ ಗಣೇಶ್ ಆಚಾರ್ಯ ನೃತ್ಯ ಸಂಯೋಜನೆ ಮಾಡ್ತಾ ಇದ್ದಾರೆ. ಗೋವಾದ ಕೆಲವೊಂದು ಸ್ಥಳಗಳನ್ನು ಹಾಡಿನ ಶೂಟ್ಗೆ ಆಯ್ಕೆ ಮಾಡಲಾಗಿದೆ. ಕಳೆದ ಕೆಲ ದಿನಗಳಿಂದ ಯಶ್ ಮತ್ತು ಕಿಯಾರಾ ಅವರ ರೊಮ್ಯಾಂಟಿಕ್ ಡ್ಯಾನ್ಸ್ ಶೂಟ್ ನಡೀತಾ ಇದೆ. ಇನ್ನು ಅಕ್ಕಿನೇನಿ ನಾಗಚೈತನ್ಯ ಮತ್ತು ಸಾಯಿ ಪಲ್ಲವಿ ಅಭಿನಯದ ತಂಡೇಲ್ ಚಿತ್ರ ಫೆಬ್ರವರಿ ಏಳರಂದು ಬಿಡುಗಡೆ ಆಗಲಿದೆ. ಈಗಾಗಲೇ ಈ ಚಿತ್ರ ಬಿಡುಗಡೆಗೂ ಮುನ್ನ ಐವತ್ತು ಕೋಟಿಗಳನ್ನು ಮುಂಗಡವಾಗಿ ಗಳಿಸಿದೆ. ಸುಮಾರು ಎಂಬತ್ತೈದು ಕೋಟಿ ಬಜೆಟ್ನ ಈ ಚಿತ್ರ ತಯಾರಾಗಿದೆ. ಉಳಿದ ಮೂವತ್ತೈದು ಕೋಟಿಗಳನ್ನು ಗಳಿಸುವುದು ಈ ಸಿನಿಮಾಗೆ ಸವಾಲಿನ ಕೆಲಸ ಆಗಿದೆ. ಚಿತ್ರದ ಯಶಸ್ಸು ಅದರ ಗುಣಮಟ್ಟ ಮತ್ತು ಬಿಡುಗಡೆ ತಂತ್ರದ ಮೇಲೆ ಅವಲಂಬಿತವಾಗಿದೆ. ಇನ್ನು ಪುಷ್ಪ ಟು the ರೂಲನ್ನು ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಮಾಡಲಾಗ್ತಾ ಇದೆ. ಸೋಮವಾರ ನೆಟ್ಫ್ಲಿಕ್ಸ್ ಸಿನಿಮಾದ ಪೋಸ್ಟರನ್ನು ಹಂಚಿಕೊಂಡಿದೆ ಮತ್ತು ಅದರ ಸ್ಟ್ರೀಮಿಂಗ್ ಬಗ್ಗೆ ಸುಳಿವು ಕೂಡ ನೀಡಿದೆ. ಆದಾಗ್ಯೂ ನೆಟ್ಫ್ಲಿಕ್ಸ್ನಲ್ಲಿ ಪ್ರಸ್ತುತ ಅದರ ತೆಲುಗು, ತಮಿಳು, ಕನ್ನಡ ಮತ್ತು ಮಲಯಾಳಂನ ಆವೃತ್ತಿಗಳನ್ನು ಸ್ಟ್ರೀಮ್ ಮಾಡಲಾಗ್ತಾ ಇದೆ. ಆದರೆ ಹಿಂದಿ ಆವೃತ್ತಿಯ ಬಗ್ಗೆ ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ. ತ್ರಿವಿಕ್ರಮ್ ಶ್ರೀನಿವಾಸ್ ನಿರ್ದೇಶನದ ಚಿತ್ರದಲ್ಲಿ ಅಲ್ಲು ಅರ್ಜುನ್ ನಟಿಸಬೇಕಿದೆ. ಅದಕ್ಕಿಂತ ಮುಂಚೆ ಬೇರೆ ಯಾವುದಾದರೂ ಚಿತ್ರದಲ್ಲಿ ನಟಿಸ್ತಾರಾ ಎನ್ನುವ ಪ್ರಶ್ನೆ ಕೂಡ ಮೂಡಿದೆ. ಸೂಪರ್ ಹಿಟ್ ಸಿನಿಮಾಗಳ ಸರ್ದಾರ ತ್ರಿವಿಕ್ರಮ್ ಕಾಂಬಿನೇಷನ್ನಲ್ಲಿ ಬನ್ನಿ ನಟಿಸಿದರೆ ಬಾಕ್ಸ್ ಆಫೀಸ್ ಶೇಕ್ ಆಗಲಿದೆ. ಈಗಾಗಲೇ ಇವರಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ ಜುಲೈ, ಸನ್ ಆಫ್ ಸತ್ಯಮೂರ್ತಿ ಹಾಗೂ ಅಲಾ ವೈಕುಂಠಪುರಮಲೋ ಚಿತ್ರಗಳು ಸೂಪರ್ ಹಿಟ್ ಆಗಿದ್ದವು. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೇರೂರು ಗ್ರಾಮದ ಸಮೀಪ ಇರುವ ಗವಿಗುಡ್ಡ ಪ್ರದೇಶದ ಡೀಮ್ ಅರಣ್ಯ ಹಾಗೂ ಗೋಮಾಳ ಜಮೀನಿನಲ್ಲಿ ಚಿತ್ರೀಕರಣ ಮಾಡಲು ಕಾಂತಾರ ತಂಡ ಅನುಮತಿ ಪಡೆದುಕೊಂಡಿತ್ತು. ತಂಡದವರು ಅಕ್ರಮವಾಗಿ ಮರ ಕಡಿದು ಸ್ಫೋಟಕ ಬಳಸಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎಂದು ಕೆಲ ಸ್ಥಳೀಯರು ಆರೋಪ ಮಾಡಿದರು. ಸಿನಿಮಾ ಚಿತ್ರೀಕರಣದ ವೇಳೆ ಬ್ಲಾಸ್ಟ್ ಮಾಡಲಾಗಿದೆ, ಮರ ಕಡಿಯಲಾಗಿದೆ. ಇದರಿಂದ ಕಾಡು ಪ್ರಾಣಿಗಳು ಬೆದರಿ ಗ್ರಾಮಗಳತ್ತ ನುಗ್ಗಿ ಬರುತ್ತಿದೆ. ಇದರಿಂದ ಸ್ಥಳೀಯರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಕೆಲವರು ಆರೋಪ ಮಾಡಿದರು. ಆದರೆ ಈ ಆರೋಪದಿಂದ ಈಗ ಚಿತ್ರತಂಡ ಮುಕ್ತವಾಗಿದ್ದು ಸಿನಿಮಾದ ಚಿತ್ರೀಕರಣ ಮುಂದುವರೆದಿದೆ. ಶ್ರೀಕಾಂತ್ ಈಗಾಗಲೇ ದುನಿಯಾ ವಿಜಯ್ ಜೊತೆ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಸಲಗ ಸಿನಿಮಾ ಯಶಸ್ಸಿನ ಬಳಿಕ ಇನ್ನೊಂದು ಸಿನಿಮಾಗೆ ದುನಿಯಾ ವಿಜಯ್ ಕೈ ಹಾಕಿರಲಿಲ್ಲ. ಅಲ್ಲದೆ ಭೀಮಾ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಸಖತ್ತಾಗಿ ಸೌಂಡು ಮಾಡಿತ್ತು. ಹೀಗಾಗಿ ದುನಿಯಾ ವಿಜಯ್ಗೆ ಬೇಡಿಕೆ ಹೆಚ್ಚಾಗಿದ್ದು, ದುನಿಯಾ ವಿಜಯ್ಗೆ ಒಂದು ಸಿನಿಮಾ ಮಾಡುವುದಕ್ಕೆ ಶ್ರೀಕಾಂತ್ ಈಗಾಗಲೇ ಮುಂದೆ ಬಂದಿದ್ದಾರೆ.